ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತು ಶ್ರೀ ಗಜಾನನ ಚೌತಿಯ ದಿನ ಚಂದ್ರನಿಗೆ ನೀಡಿದ ಶಾಪ ಹಾಗೂ ಅದರ ವಿಮೋಚನೆಯ ಕತೆ ಅಂದರೆ ಶಮಂತಕಮಣಿಯ ಕಥೆಯ ಕುರಿತು ತಿಳಿಯೋಣ. ಚೌತಿ ಚಂದ್ರನ ಕತೆ. ಒಮ್ಮೆ ಗಣೇಶ ಕುಬೇರನ ಔತಣಕೂಟವನ್ನು ಮುಗಿಸಿ ಭಾರವಾದ ಹೊಟ್ಟೆಯನ್ನು ಹೊತ್ತುಕೊಂಡು ಮೂಷಿಕನ ಮೇಲೆ ಸಾಗಿ ಬರ್ತಾ ಇರಬೇಕಾದ್ರೆ ದಾರಿಯಲ್ಲಿ ಹಾವನ್ನು ಕಂಡ ಮೂಷಿಕ ಗಣಪತಿಯನ್ನು ಎಡವಿ ಬೀಳಿಸುತ್ತೆ. ಇದೇ ಸಮಯದಲ್ಲಿ ಆಗಸದಲ್ಲಿ ಹೊಳೆಯುತ್ತಿರುವ ಚಂದ್ರ ಗಣಪತಿ ಬಿದ್ದದನ್ನು ಕಂಡು ಹಾಸ್ಯ ಮಾಡ್ತಾನೆ. ಚಂದ್ರ ತನ್ನನ್ನು ತಾನು ತುಂಬ ಸುಂದರ ಎಂದು ಮೊದಲಿನಿಂದಲೂ ಭಾವಿಸಿದ್ದ. ಚಂದ್ರದೇವ ಗಣೇಶನನ್ನು ನೋಡಿ ನಗುತ್ತಿರುವುದನ್ನು ಕಂಡ ಗಣೇಶನಿಗೆ ಕೋಪ ಬರುತ್ತೆ. ನೀನು ನನ್ನನ್ನು ನೋಡಿ ನಗ್ತಾ ಇದೀಯ, ನೀನು ತುಂಬ ಸುಂದರನಾಗಿದ್ದೀಯ ಅನ್ನೋ ಅಹಂಭಾವ ನಿನ್ನಲ್ಲಿದೆ. ಇನ್ನು ಮುಂದೆ ನೀನು ಆಕಾಶದಿಂದ ಕಣ್ಮರೆಯಾಗುತ್ತೀಯ, ಮತ್ತೆ ಎಂದಿಗೂ ಮುಖವನ್ನು ತೋರಿಸುವುದಿಲ್ಲ ಅಂತ ಗಣೇಶ ಶಾಪವನ್ನು ನೀಡ್ತಾನೆ ಚಂದ್ರನಿಗೆ. ಚಂದ್ರ ನಡುಗಿ ಹೋಗ್ತಾನೆ. ಗಣಪತಿ ಬಳಿ ಕ್ಷಮೆ ಯಾಚಿಸ್ತಾನೆ. ನಂತರ ಸಮಾಧಾನಗೊಂಡ ಗಣಪತಿ, ನನ್ನ ಶಾಪವನ್ನು ಹಿಂತೆಗೆದುಕೊಳ್ಳಲಿಕ್ಕಾಗುವುದಿಲ್ಲ, ಆದರೆ ಶಾಪವನ್ನು ಕಡಿಮೆ ಮಾಡ್ತೇನೆ. ನಿನ್ನ ಮುಖ ದಿನೇ ದಿನೇ ನಿಧಾನವಾಗಿ ಕಡಿಮೆಯಾಗುತ್ತದೆ. ಒಂದು ದಿನ ಮಾತ್ರ ನೀನು ಆಕಾಶದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ, ಅಂದರೆ ಅಮಾವಾಸ್ಯೆ. ಬಳಿಕ ನಿನ್ನ ಮುಖ ದಿನೇ ದಿನೇ ಹೆಚ್ಚಾಗುತ್ತಾ ಹೋಗುತ್ತದೆ. ಅಲ್ಲದೆ 15ನೇ ದಿನ ನಿನ್ನ ಮುಖ ಸಂಪೂರ್ಣವಾಗಿ ಹೊಳೆಯುತ್ತದೆ, ಅದೇ ಹುಣ್ಣಿಮೆ. ಜೊತೆಗೆ ಇನ್ನೊಂದು ವಿಚಾರವೂ ಕೂಡ ಇದೆ. ನೀನು ಚತುರ್ಥಿಯಂದು ನನ್ನನ್ನು ನೋಡಿ ನಕ್ಕಿದ್ದೀಯ. ಈ ಹಿನ್ನೆಲೆಯಲ್ಲಿ ಈ ದಿನ ನಿನ್ನನ್ನು ನೋಡಿದರೆ ಅವರಿಗೆ ತೊಂದರೆಗಳು, ಅಪವಾದಗಳು ಬರುತ್ತವೆ. ಆದರೆ ಭಯಬೇಡ. ಕೃಷ್ಣ ಮತ್ತು ಶಮಂತಕಮಣಿ ಕಥೆಯನ್ನು ಯಾರು ಸರಿಯಾಗಿ ತಿಳಿದುಕೊಳ್ಳುತ್ತಾರೋ, ಓದುತ್ತಾರೋ, ಕೇಳುತ್ತಾರೋ ಅವರಿಗೆ ಈ ಸಮಸ್ಯೆಗಳಿಂದ ಪರಿಹಾರ ದೊರಕುವುದು ಎಂದು ವಿನಾಯಕ ಹೇಳಿದ. ಇದೇ ಚೌತಿ ಚಂದ್ರನ ಕತೆ. ಶಮಂತಕಮಣಿ ಕತೆ. ಕೃಷ್ಣನ ಬಂಧುಗಳಲ್ಲಿ ಒಬ್ಬನಾದ ಸತ್ರಾಜಿತನಲ್ಲಿ ಸೂರ್ಯೋದಯ ಪಾಲಿಸಿದ ಶಮಂತಕ ಎಂಬ ಅಮೂಲ್ಯವಾದ ರತ್ನವಿತ್ತು. ಅದು ದಿನವೂ 8 ಸೇರು ಬಂಗಾರವನ್ನು ನೀಡುತ್ತಿತ್ತು. ಅದನ್ನು ಧರಿಸಿ ಹೊರಟರೆ ಅದರ ಪ್ರಕಾಶದಿಂದ ಸೂರ್ಯನೇ ಧರೆಗಿಳಿದು ಬಂದಂತೆ ಭಾಸವಾಗುತ್ತಿತ್ತು. ಕೃಷ್ಣ ಒಮ್ಮೆ ಇಂತಹ ಮಣಿ ಚಕ್ರವರ್ತಿಯ ಬಳಿ ಇರುವುದೇ ಕ್ಷೇಮ, ಬಲರಾಮನಿಗೆ ಕೊಟ್ಟು ಬಿಡು ಎಂದು ಕೇಳಿದ. ಆದರೆ ಸತ್ರಾಜಿತ ಒಪ್ಪಲಿಲ್ಲ.
ಆ ಮಣಿಯನ್ನು ಬೇಟೆಗೆ ಹಾಕಿಕೊಂಡು ಹೋಗುವಂತಿರಲಿಲ್ಲ. ಆದರೂ ಸತ್ರಾಜಿತನ ಸಹೋದರ ಪ್ರಸೇನನು ಶಮಂತಕ ಮಣಿಯನ್ನು ಧರಿಸಿ ಶ್ರೀಕೃಷ್ಣನ ಜೊತೆಗೂಡಿ ಬೇಟೆಗೆ ಹೋದನಂತೆ. ಬೇಟೆಯ ಸಂದರ್ಭದಲ್ಲಿ ಎಲ್ಲರೂ ದಾರಿ ತಪ್ಪಿದರು. ಪ್ರಸೇನ ಎಲ್ಲೋ ಕಾಡಿನಲ್ಲಿ ಕಾಣೆಯಾದ. ಪ್ರಸೇನನನ್ನು ಸಿಂಹವೊಂದು ಕೊಂದು ಶಮಂತಕ ಮಣಿಯನ್ನು ಅಪಹರಿಸಿತು. ಆ ಸಿಂಹವನ್ನು ಜಾಂಬವಂತನೆಂಬ ಕರಡಿಯು ಕೊಂದು ಶಮಂತಕ ಮಣಿಯನ್ನು ತನ್ನ ಸ್ವಾಧೀನ ಮಾಡಿಕೊಂಡು ಅದನ್ನು ಮಗುವಿನ ತೊಟ್ಟಿಲಿಗೆ ಆಡಲು ಕಟ್ಟಿತು. ಇತ್ತ ಕಾಡಿನಲ್ಲಿ ಪ್ರಸೇನನಿಗಾಗಿ ಹುಡುಕಿದ ಯಾದವರು ಆತ ಸಿಗದಿದ್ದಾಗ ಕೃಷ್ಣನ ಸಮೇತನಾಗಿ ಅರಮನೆಗೆ ಮರಳಿದರು. ಆದರೆ ಸತ್ರಾಜಿತ ಹಾಗೂ ಪುರುಜನರು ಮಣಿಗಾಗಿ ಕೃಷ್ಣನೇ ಪ್ರಸೇನನನ್ನು ಕೊಂದಿರಬೇಕು ಎಂದು ಅನುಮಾನಿಸಿದರು. ಮಣಿಯನ್ನ ಹುಡುಕುತ್ತಾ ಕಾಡಿಗೆ ಹೊರಟ ಕೃಷ್ಣ ಅವನಿಗೆ ಸಿಂಹ ಪ್ರಸೇನನನ್ನು ಕೊಂದಿದ್ದು, ಸಿಂಹವನ್ನು ಜಾಂಬವಂತ ಎಂಬ ಕರಡಿ ಕೊಂದಿದ್ದು ಹೆಜ್ಜೆಯ ಗುರುತುಗಳಿಂದ ತಿಳಿಯಿತು. ಶಮಂತಕಮಣಿ ಹುಡುಕುತ್ತಾ ಅವನು ತನ್ನ ಸಹಚರರೊಂದಿಗೆ ಕರಡಿಯ ಗುಹೆಗೂ ಬಂದ. ಎಲ್ಲರನ್ನ ಹೊರಗೆ ನಿಲ್ಲಿಸಿ ತಾನೊಬ್ಬನೇ ಕರಡಿಯ ಗುಹೆ ಹೊಕ್ಕ. ಕ್ಷತ್ರಿಯನಾದ ತಾನು ಹೋರಾಡಿಯೇ ಈ ಮಣಿಯನ್ನ ಪಡೆಯುತ್ತೇನೆ ಎಂದು ಹೇಳಿ ಪಾಂಚಜನ್ಯವನ್ನು ಊದಿದ. ಹೊರಗೆ ಹೋಗಿದ್ದ ಜಾಂಬವಂತ ಗುಹೆಗೆ ಮರಳಿ ದ್ವಾರಕ್ಕೆ ದಪ್ಪ ಕಲ್ಲು ಬಂಡೆಯನ್ನು ಅಡ್ಡ ಇಟ್ಟು ಕೃಷ್ಣನೊಂದಿಗೆ ಕಾಳಗಕ್ಕೆ ನಿಂತ. ಹೊರಗೆ ನಿಂತಿದ್ದವರು 7 ದಿನ ಕಾದರೂ ಕೃಷ್ಣ ಬಾರದಿದ್ದಾಗ ಕೃಷ್ಣ ಸತ್ತಿರಬೇಕು ಎಂದು ತಿಳಿದು ಹಿಂತಿರುಗಿದರು. ಸತತವಾಗಿ 15 ದಿನ ಯುದ್ಧ ನಡೆಯಿತು. ತ್ರೇತಾಯುಗದ ರಾಮನ ಭಂಟನಾಗಿದ್ದ ಜಾಂಬವಂತನೂ ಸೋಲಲಿಲ್ಲ. ದ್ವಾಪರದ ಕೃಷ್ಣಾವತಾರದಲ್ಲಿದ್ದ ನಾರಾಯಣನೂ ಸೋಲಲಿಲ್ಲ. ಕಡೆಗೆ ಕೃಷ್ಣ ಪರಮಾತ್ಮ ಶ್ರೀರಾಮನಾಗಿ ಜಾಂಬವಂತನಿಗೆ ದರ್ಶನ ನೀಡಿದ. ತನ್ನ ತಪ್ಪನ್ನು ಅರಿತ ಜಾಂಬವಂತ ತನ್ನ ಮಗಳು ಕನ್ಯಾಮಣಿಯಾದ ಜಾಂಬವತಿಯನ್ನು ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡಿ ಶಮಂತಕಮಣಿ ಕೊಟ್ಟು ಆನಂದದಿಂದ ಕಳುಹಿಸಿಕೊಟ್ಟ. ಕೃಷ್ಣ ಶಮಂತಕಮಣಿಯೊಂದಿಗೆ ಮರಳಿದಾಗ ಜನರು ತಮ್ಮ ತಪ್ಪನ್ನು ಮನ್ನಿಸುವಂತೆ ಶ್ರೀಕೃಷ್ಣನಲ್ಲಿ ಕೋರಿದರು. ಈ ಕಥೆಯನ್ನು ಯಾರು ಕೇಳುವರೋ ಹೇಳುವರೋ ಅವರಿಗೆ ಚೌತಿಯ ಚಂದ್ರನ ಅಪವಾದ ದೋಷವು ಪರಿಹಾರವಾಗುವುದು. ಸಿಂಹ ಪ್ರಸೇನಂ ಅವಧಿ ಸಿಂಹೌ ಜಾಂಬವತಾಹತ ಸುಕುಮಾರ ಮಾರೋದ ತವ ಶೇಷ ಶಮಂತಕ ಎಂಬ ಶ್ಲೋಕವನ್ನು ಪದೇ ಪದೇ ಪಠಿಸುವ ಮೂಲಕ ದೋಷ ಪರಿಹಾರ ಮಾಡಿಕೊಳ್ಳೋಣ ಎನ್ನುತ್ತಾ ಶ್ರೀ ಗಣೇಶ ಚತುರ್ಥಿ ತಮ್ಮೆಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕರುಣಿಸಲಿ. ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಲೋಕ ಸಮಸ್ತ ಸುಖಿನೋ ಭವಂತು.